ಜೀವನದಲ್ಲಿ ನಾವು ಅಂದ್ಕೊಂಡಿದ್ದು ನಮಗೆ ಸಿಕ್ಕೇ ಸಿಗುತ್ತೆ. ನಾವು ಅಂದ್ಕೊಂಡ ಗುರಿ ನಾವು ಸಾಧಿಸೇ ತೀರ್ತೀವಿ. ಆದರೆ ಅದಕ್ಕೆ ತಕ್ಕ ಎಫರ್ಟ್ ಹಾಕಿದರೆ ಮಾತ್ರ. ನಿನ್ನ ಮನಸ್ಸಲ್ಲಿ ನೀನು ಅನ್ಕೋಬೇಕು, ಈ ಕೆಲಸ ಹಾಗೇ ಆಗುತ್ತೆ, ನಾನು ಮಾಡೇ ಮಾಡ್ತೀನಿ, ನಾನು ಅಂದ್ಕೊಂಡ ಗುರಿ ಸಾಧಿಸೇ ತೀರ್ತೀನಿ ಅಂತ. ಆದರೆ ಅಪ್ಪಿತಪ್ಪಿಯೂ ನಾಳೆ ಮಾಡ್ತೀನಿ ಅಂತ ಹೇಳಬೇಡ. ಯಾಕಂದರೆ ಆ ನಾಳೆಯೇ ನಿನ್ನ ಭವಿಷ್ಯ ಹಾಳು ಮಾಡುತ್ತೆ. ನಾಳೆ ಮಾಡ್ತೀನಿ ಅನ್ನೋದು ನಿನ್ನ ಒಬ್ಬನಲ್ಲೇ ಅಲ್ಲ, ಜಗತ್ತಿನ 95% ಜನರಲ್ಲಿ ಇದೇ ಸಮಸ್ಯೆ ಕಾಡ್ತಿದೆ. ನಾಳೆ ಮಾಡೋಣ ಅಂತ ನಿನ್ನ ಮನಸ್ಸಲ್ಲಿ ಬಂದರೆ ನಿನಗೆ ನೀನು ಒಂದು ಪ್ರಶ್ನೆ ಹಾಕು, ಇಂದು ಇಲ್ಲದೆ ಇರೋದು ನಾಳೆ ಅಂತ ವಿಶೇಷ ಏನಿದೆ? ನಾಳೆ ಅಂತ ವಿಶೇಷ ಏನಿದೆ ಇವತ್ತಿಲ್ಲದೆ ಇರೋದು? ಒಂದು ವೇಳೆ ಕೆಲಸನ ನಾಳೆ ಮುಂದೆ ಹಾಕಿದೆ ಅನ್ಕೋ, ಆಗ ನೀನು ತಿಳಿದುಕೋ, ನಾಳೆನೂ ಕೂಡ ಆ ಕೆಲಸನ ಮತ್ತೆ ನಾಳೆಗೆ ಮುಂದೆನೇ ಹಾಕ್ತೀಯ. ಒಂದು ವೇಳೆ ಆ ಕೆಲಸನ ನೀನು ಮಾಡಲೇಬೇಕು ಅಂತ ನಿನ್ನ ಮನಸ್ಸಲ್ಲಿ ಅಂದ್ಕೊಂಡ್ರೆ ನೀನು ಯಾವತ್ತೂ ನಾಳೆ ಮಾಡ್ತೀನಿ ಅಂತ ಹೇಳಲ್ಲ. ಅದಕ್ಕೋಸ್ಕರ ಯಾವುದೇ ಕೆಲಸನ ನಾಳೆಗೆ ಮಾತ್ರ ಮುಂದಕ್ಕೆ ಹಾಕಲೇಬೇಡ. ಮಾಡು, ಪ್ರಾಕ್ಟೀಸ್ ಮಾಡು, ಎಫರ್ಟ್ ಹಾಕು, ಸ್ವಲ್ಪ ದಿನ ಎಲ್ಲ ವಿಚಾರಗಳನ್ನು ಸೈಡ್ಗೆ ಹಾಕು. ನಿನ್ನ ಕೆಲಸ ಆಗೋವರೆಗೂ ಯಾವುದೇ ಮಾನಸಿಕ ಒತ್ತಡವನ್ನು ತಲೆಗೆ ಹಾಕೋಬೇಡ. ನಿನ್ನ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಸೋಷಿಯಲ್ ಮೀಡಿಯಾದಿಂದ ದೂರ ಇರು. ಒಂದು ವೇಳೆ ನೀನು ಯೂಸ್ ಮಾಡಲೇಬೇಕು ಅಂದ್ಕೊಂಡ್ರೆ ನಿನ್ನ ಗುರಿಗೆ ಸಂಬಂಧಿಸಿದ ಪೋಸ್ಟ್ಗಳನ್ನು ನೋಡು, ವಿಡಿಯೋಗಳನ್ನು ನೋಡು. ಇಷ್ಟು ದಿನ ನಿನ್ನ ಮೈಂಡ್ ನಿನ್ನನ್ನು ಕಂಟ್ರೋಲ್ ಮಾಡ್ತಿತ್ತು, ಆದರೆ ಇನ್ನು ಮುಂದೆ ನೀನು ನಿನ್ನ ಮೈಂಡನ್ನು ಕಂಟ್ರೋಲ್ ಮಾಡ್ತೀಯ. ಈ ಥರ ನೀನು ಮಾಡ್ತಾ ಹೋಗು, ನೋಡ್ತಾ ಇರು, ಒಂದು ದಿನ ಎಲ್ಲರನ್ನ ಮೀರಿ ಸಾಧನೆ ಮಾಡ್ತೀಯ. ಎಲ್ಲರಲ್ಲಿ ಆ ಪವರ್ ಇದೆ, ಅದನ್ನು ಯೂಸ್ ಮಾಡಿಕೊಳ್ಳೋ ಕಲೆ ನಮಗೆ ಗೊತ್ತಿರಬೇಕು. ಜೀವನ ಸೋಲು ಗೆಲುವಿನ ಆಟ. ಗೆದ್ದವನಿಗೆ ನಾನು ಸೋಲ್ಬಾರ್ದು ಅನ್ನೋ ಭಯ ಇರಬೇಕು, ಸೋತವನಿಗೆ ನಾನು ಗೆಲ್ಲಲೇಬೇಕು ಅನ್ನೋ ಛಲ ಇರಬೇಕು. ಪ್ರತಿಯೊಂದು ಕತ್ತಲೆ ಮನೆಗೂ ಬೆಳಕಿಗಾಗಿ ಕಿಟಕಿ ಬಿಟ್ಟಿರ್ತಾರೆ. ಅದೇ ರೀತಿ ನಮ್ಮ ಜೀವನದಲ್ಲೂ ಸುಖಕ್ಕೋಸ್ಕರ ಒಂದು ದಾರಿ ಇದ್ದೇ ಇದೆ. ನೆಲಕ್ಕೆ ಬಿದ್ದ ನಂತರ ಮತ್ತೆ ಮೇಲೆ ಎದ್ದೇಳ್ತೀಯ ಅಲ್ಲ, ಅದೇ ಒಂದು ದೊಡ್ಡ ರೀತಿಯ ಯಶಸ್ಸು. ನಿನಗೆ ನೋವು ಸಹಜವಾಗಿ ಬರುತ್ತೆ, ಹಾಗಂತ ಕುಗ್ಗಬೇಡ. ಆ ನೋವುಗಳನ್ನು ನೀನು ಕುಗ್ಗಿಸು, ನೋವುಗಳೇ ನಿನ್ನ ಮುಂದೆ ಕುಗ್ಗುತ್ತಾ ಹೋಗುತ್ತೆ. ನಿನ್ನ ಗುರಿಗೆ ಸಂಬಂಧಿಸಿದಂತೆ ಬುಕ್ಗಳನ್ನು ಓದು, ನಿನ್ನ ಗುರಿಗೆ ಸಂಬಂಧಿಸಿದ ಫ್ರೆಂಡ್ಸ್ಗಳನ್ನು ಹುಡುಕು. ನೋಡು, ಈ ವಿಡಿಯೋ ನೋಡ್ತಾ ನೋಡ್ತಾ ನಿನ್ನ ಗುರಿಗೆ ಸಂಬಂಧಿಸಿದಂತೆ ಯೋಚನೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ.
ಈಗ ನೀನು ನಿನ್ನ ಗುರಿಯ ಕಡೆಗೆ ಗಮನ ಹರಿಸ್ತಾ ಇದ್ದೀಯ. ನೀನು ಆದಷ್ಟು ಈ ಕೆಲಸ ತಪ್ಪದೆ ಮಾಡು. ನಿನ್ನ ಎದುರಿಗೆ ಯಾರೇ ಇರಲಿ, ಅವರು ಗುರಿಯನ್ನು ಸಾಧಿಸೋದಕ್ಕೆ ಕಷ್ಟಪಡ್ತಿದ್ದಾರಾ, ಹಾರ್ಡ್ ವರ್ಕ್ ಮಾಡ್ತಾ ಇದ್ದಾರಾ, ಅವರ ಮುಂದೆ ಹೋಗಿ ಜಸ್ಟ್ ಒಂದು ಮಾತು ಹೇಳು. ನೀನು ಈ ಕೆಲಸ ಮಾಡ್ತಿದ್ದೀಯಲ್ಲ, ತುಂಬ ಚೆನ್ನಾಗಿ ಮಾಡ್ತಾ ಇದ್ದೀಯ, ನೀನು ಮುಂದೆ ಯಾರೂ ಇಲ್ಲ, ನೀನು ಅಂದ್ಕೊಂಡ ಗುರಿ ಸಾಧಿಸೇ ತೀರ್ತೀಯ. ಈ ಜಗತ್ತು ಎಲ್ಲರನ್ನ ನೋಡಿ ನಗುತ್ತಿದೆ, ಕಿಂಡಲ್ ಮಾಡ್ತಿದೆ, ಪ್ರತಿಯೊಬ್ಬ ಮನುಷ್ಯನನ್ನ ಕೆಳಗೆ ಬೀಳಿಸ್ತಿದೆ. ಆದರೆ ನೀನು ಮಾತ್ರ ಇದು ಯಾವುದಕ್ಕೆ ತಲೆ ಕೆಡಿಸಿಕೊಳ್ಳದೆ ನಿನ್ನ ಗುರಿಯನ್ನು ಸಾಧಿಸೋಕೆ ಹೊರಟಿದೀಯಲ್ಲ, ಇದಕ್ಕೆ ಒಂದು ದೊಡ್ಡ ಸಲಾಂ ಹೊಡಿಬೇಕು. ನೀನು ಹುಟ್ಟಿದ್ದೇ ಗೆಲ್ಲೋದಕ್ಕೆ. ನಿನ್ನಲ್ಲಿ ಆತ್ಮವಿಶ್ವಾಸ ಪುಟಿದೇಳುತ್ತಿದೆ, ಕೀಪ್ ಗೋಯಿಂಗ್ ಅಂತ ಅವರನ್ನು ಸಪೋರ್ಟ್ ಮಾಡಿ. ಇಷ್ಟು ಹೇಳಿ ಆ ಮನುಷ್ಯ ತನ್ನ ಎಲ್ಲ ಎಫರ್ಟನ್ನು ತನ್ನ ಕೆಲಸದ ಮೇಲೆ ಮತ್ತಷ್ಟು ಹಾಕೋದಕ್ಕೆ ಪ್ರಯತ್ನ ಮಾಡ್ತಾನೆ. ಒಬ್ಬ ಮನುಷ್ಯ ತನ್ನ ಕೆಲಸ ಮಾಡ್ತಿದ್ರೆ ಅದರಲ್ಲಿ ಯಶಸ್ಸು ಆಗಲಿ ಬಿಡಲಿ, ನಾವು ಅವರನ್ನು ಪ್ರೋತ್ಸಾಹಿಸಬೇಕೇ ಹೊರತು ನಾವು ಅವರನ್ನು ನೋಯಿಸಬಾರ್ದು. ಇನ್ನೊಬ್ಬರ ಬಗ್ಗೆ ಮಾತನಾಡೋದಕ್ಕೆ ನಮಗೆ ಯಾವ ಹಕ್ಕು ಇಲ್ಲ. ಅವರಿಗೆ ನೀವು ಏನು ಹೇಳೋದಕ್ಕೆ ಆಗಲಿಲ್ಲ ಅಂದರೂ ಪರವಾಗಿಲ್ಲ, ಸುಮ್ಮನಿದ್ಬಿಡಿ. ಒಂದು ವೇಳೆ ಹೇಳೋದೇ ಆದರೆ ಒಳ್ಳೆಯದನ್ನು ಹೇಳಿ.